ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾರ್ನಿಂಗ್ 5:30ಯಿಂದ ನನ್ನ ರುಟೀನ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಯಾವ ವೀಡಿಯೋಸ್ ನಿಮಗೆ ಮಿಸ್ ಆಗೋದಿಲ್ಲ, ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ನನ್ನ ಮಗಳ ಸ್ಕೂಲು ಮತ್ತೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನಾನು 5:30ಗೆ ಎದ್ದೇಳ್ತಾ ಇದ್ದೀನಿ. ಇವಾಗ 5:30ಗೆ ಎದ್ಬಿಟ್ಟು ಅವಳಿಗೆ ಏನೇನು ಬೇಕು ಬ್ರೇಕ್ಫಾಸ್ಟ್ಗೆ ಎಲ್ಲ ಪ್ರಿಪೇರ್ ಮಾಡಬೇಕು. ಹಾಗೆ ಲಂಚು ಸ್ನ್ಯಾಕ್ಸ್ ಎರಡು ಕೂಡ ಇಡಬೇಕು. ಸೊ ಹಾಗಾಗಿ ತುಂಬ ಈಸಿ ಇರೋದನ್ನ ನಾನು ಆಲ್ಮೋಸ್ಟ್ ಮಾಡ್ತೀನಿ ಬೆಳಗ್ಗೆ ಟೈಮಲ್ಲಿ, ಇಲ್ಲಾಂದರೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಬಂದುಬಿಟ್ಟು ಬೆಳಗ್ಗೆ ಎದ್ದು ಹಾಲು ಕಾಸೋದು. ಫಸ್ಟ್ ಹಾಲು ಕಾಸಿಟ್ಬಿಡ್ತೀನಿ. ಅವರಿಬ್ಬರು ಎದ್ಬಿಟ್ರೆ ಹಾಲು ಕುಡಿತಾರೆ. ಸೊ ಹಾಗಾಗಿ ಹಾಲು ಕಾಸ್ತೀನಿ. ಹಾಗೆ ಹೋಳಿಗೆ ಸಾಂಬಾರಿತ್ತು, ಹೋಳಿಗೆ ಸಾಂಬಾರನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಬಿಸಿನೀರಿಗೆ ನಿಂಬೆಹಣ್ಣನ್ನು ಹಿಂಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಹನಿನ ಹಾಕ್ಬಿಟ್ಟು ಕುಡಿತಾ ಇದ್ದೀನಿ. ಹಾಗೆ ಹಬ್ಬಕ್ಕೆ ಅಮ್ಮ ಮನೆಗೆ ಹೋಗಿದ್ನಲ್ವ, ಹಾಗೆ ಪಡ್ಡಿನ ಹಿಟ್ಟಿತ್ತಂತೆ ಕೊಟ್ಟು ಕಳಿಸಿದ್ರು. ಸೊ ಅವಳಿಗೆ ಪಡ್ಡನ್ನೇ ಹಾಕಿ ಕಳ್ಸೋಣ, ಹಾಗೆ ಬ್ರೇಕ್ಫಾಸ್ಟ್ನು ಕೂಡ ಪಡ್ಡು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸ್ಕೂಲಲ್ಲಿ 2 ಸಲ ಬ್ರೇಕ್ ಕೊಡ್ತಾರೆ, ಒಂದು ಸ್ನ್ಯಾಕ್ಸು ಹಾಗೆ ಒಂದು ಲಂಚ್ ಅಂತ. ಹಾಗಾಗಿ ಸ್ನ್ಯಾಕ್ಸಿಗೆ ಫ್ರೂಟು ಮತ್ತು ಬ್ರೆಡ್ಡು ಪೀನಟ್ ಬಟರ್ ಇಡ್ತಾಯಿದ್ದೀನಿ. ಅದಾದಮೇಲೆ ಮತ್ತು ಪಡ್ಡನ್ನು ಕೂಡ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಲ್ಲಂಗಡಿ ಹಣ್ಣನ್ನು ಕೂಡ ಇಡ್ತಾಯಿದ್ದೀನಿ. ಹಾಗೆ ಒಂದು ಬಾಳೆಹಣ್ಣು ಕೂಡ ಇಟ್ಟಿದ್ದೆ. ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಅವಳ ಬ್ಯಾಗಲ್ಲಿ ಇಟ್ಟೆ. ಒಂದು ಲಂಚ್ ಬಾಕ್ಸ್ನ ಅವಳ ಬ್ಯಾಗಲ್ಲಿ ಇಡ್ತೀನಿ, ಹಾಗೆ ವಾಟರ್ ಬಾಟ್ಲನ್ನು ಕೂಡ ಬ್ಯಾಗಲ್ಲಿ ಇಡ್ತೀನಿ. ಇನ್ನೊಂದನ್ನು ಲಂಚ್ ಬ್ಯಾಗಲ್ಲಿ ಇಡ್ತೀನಿ, ಯಾಕಂತಂದರೆ ಜಾಗ ಸಾಕಾಗಲ್ಲ. ಸೊ ಹಾಗಾಗಿ ಅವಳೇ ತಲೆ ಬಾಚ್ಕೊತೀನಿ ಅಂತ ಇವಾಗ ಅವಳೇ ತಲೆ ಬಾಚ್ಕೊತಾ ಇದ್ಲು. ಸ್ನಾನನೂ ಕೂಡ ಅವಳೇ ಮಾಡ್ಕೊತೀನಿ ಅಂತಾಳೆ, ಬಟ್ ಇವಾಗ ನಾವೇ ಮಾಡಿಸ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಅಂತ. ಒಂದೊಂದು ಟೈಮ್ ರಜೆ ಇದ್ದಾಗ ಮಾತ್ರ ಅವಳು ಸ್ನಾನ ಮಾಡ್ಕೊಂಬರ್ತಾಳೆ. ನನ್ನ ಮಗನೂ ಕೂಡ ಎದ್ದು ಬಂದಿದ್ದ ಆಲ್ರೆಡಿ. ಅವಳೇ ಬಾಚ್ಕೊತೀನಿ ಅಂದ್ಲು, ಹಾಗೆ ಬಿಟ್ಟೆ. ಮತ್ತೆ ಇನ್ನೊಂದು ಸಲ ನಾನು ಬಾಚ್ತಾ ಇದ್ದೀನಿ ನೀಟಾಗಿ. ಅವಳು ಅಷ್ಟೊಂದು ನೀಟಾಗಿ ಬಾಚ್ಕೊಳಲ್ಲ ಅದಕ್ಕೆ. ಆಮೇಲೆ ಯೂನಿಫಾರ್ಮ್ ಕೂಡ ಅವಳಿಗೆ ಒಂದೆರಡು ಟಾಪ್ ಕೊಡಬೇಕಿತ್ತು, ಇನ್ನೂ ಕೊಟ್ಟಿಲ್ಲ ಟೀ ಶರ್ಟ್ನ. ಹಾಗಾಗಿ ಲಾಸ್ಟ್ ಇಯರ್ದೇ ಹಾಕ್ಕೊಂಡು ಹೋಗ್ತಾ ಇದ್ದಾಳೆ ಇವಾಗ. ಬ್ರೇಕ್ಫಾಸ್ಟ್ ಮಾಡು ಅಂದೆ, ಅವಳು ಬ್ರೇಕ್ಫಾಸ್ಟ್ ಮಾಡಲ್ಲಂತೆ, ಅಲ್ಲಿ ಹೋಗಿ ತಿಂತಾಳಂತೆ. 9:30ಗೆ ಬಿಡ್ತಾರೆ, ಆವಾಗ ತಿಂತಾಳಂತೆ. ಅದಕ್ಕೆ ಹಾಲಷ್ಟೇ ಕುಡಿತೀನಿ ಅಂತಂದ್ಲು, ಹಾಲು ಕೊಟ್ಟೆ. ಸೊ ಅವ್ರ ಪಪ್ಪ ಈಗ ಸಾಕ್ಸು ಶೂಸ್ ಹಾಕಿಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ.
ನನ್ನ ಮಗ ನಾನು ವೀಡಿಯೋ ಮಾಡೋದಕ್ಕಿಟ್ಟರೆ ಈ ಥರ ಬಂದು ಎಳ್ದು ಇದು ಮಾಡಿಬಿಡ್ತಾನೆ, ನೋಡ್ತಾ ಇರ್ಬೋದು. ಯಾವಾಗಲೂ ಹೀಗೆ ಅವ್ನು ಮಲ್ಕೊಂಡಾಗ ಇವಾಗ ನಾನು ವಾಯ್ಸ್ ಓವರ್ ಕೊಡೋದು, ಇಲ್ಲ ಅಂತಂದರೆ ಬರೀ ಅವ್ನು ಕಿರ್ಚಾಡೋದು ಸೌಂಡೇ ಕೇಳಿಸುತ್ತೆ. ಸ್ವಲ್ಪ ಕಷ್ಟ ಅವ್ನು ಹಿಡ್ಕೊಂಡು ವೀಡಿಯೋ ಎಲ್ಲ ಮಾಡೋದು. ಕಿಚನಲ್ಲಿ ಮಾಡ್ಬೋದು, ಈ ರೀತಿ ಹೊರಗಡೆ ಎಲ್ಲ ಬೇರೆ ಕಡೆ ಮಾಡ್ತೀನಿ ಅಂತಂದರೆ ಅವನಿಗೆ ಆರಾಮಾಗಿ ಸಿಕ್ಬಿಡುತ್ತೆ. ಟ್ರೈಪಾಡೆಲ್ಲ ಹಿಡ್ದು ಎಳ್ದು ಬಿಡ್ತಾನೆ. ಹಾಗೆ ಮತ್ತು ಇನ್ನೂ ಕೆಲವರು ಹೇಳ್ತಿರ್ತಾರೆ, ಬೇರೆಯವರೆಲ್ಲ ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿರ್ತಾರೆ, ಆ ಥರ ನೀನು ರೆಡಿಯಾಗು ಮಾಡು ಅಂತ ಹೇಳ್ತಾರೆ. ನಮಗೆ ರೆಡಿಯಾಗೋದಕ್ಕೆ ಟೈಮೇ ಸಿಗಲ್ಲ. ನಾವು ಮನೇಲಿ ಯಾವ ರೀತಿ ಇರ್ತೀವಿ ಆ ರೀತಿ ತೋರಿಸ್ತೀನಿ ಅಷ್ಟೇ. ನಾನು ಆ ವೀಡಿಯೋಗೋಸ್ಕರ ನಾನು ಚೆನ್ನಾಗಿ ರೆಡಿ ಆಗಬೇಕು ಅಂತೇನಿಲ್ಲ. ನಾನು ಯಾವಾಗಾದರೂ ರೆಡಿಯಾಗಿ ಹೊರಗಡೆ ಹೋಗಬೇಕಾದ್ರೆ ರೆಡಿ ಆಗ್ತೀನಿ. ಏನಾದರೂ ಸ್ಪೆಷಲ್ ಇದ್ದರೆ ಮಾತ್ರ ರೆಡಿ ಆಗೋದು. ಸುಮ್ಮನೆ ನನಗೆ ಮೇಕಪ್ ಮಾಡ್ಕೊಳ್ಳೋದು ಅದೆಲ್ಲ ಇಷ್ಟನೇ ಆಗಲ್ಲ. ನಾರ್ಮಲಾಗಿ ಮನೇಲಿ ಹೇಗಿರ್ತೀನೋ ಅದೇ ಥರನೇ ಇಷ್ಟ ಆಗುತ್ತೆ. ಅದೇನೋ ಮೇಕಪ್ ಮಾಡಿಕೊಂಡು ಫುಲ್ ಫ್ರೀ ಹೇರ್ಸ್ ಬಿಟ್ಕೊಂಡ್ಬಿಟ್ಟು ಕೂದಲೆಲ್ಲ ಬಿಟ್ಕೊಂಡು ನನಗೆ ಅಡುಗೆ ಮಾಡೋಂಗೆ ಆಗಲ್ಲ. ಅದು ಕೂದಲೇನಾದರೂ ಅಡುಗೆಯಲ್ಲಿ ಬಿತ್ತು ಅಂತಂದ್ರೂ ಗೊತ್ತೂ ಆಗೋದಿಲ್ಲ. ಕೂದಲು ಬಿಟ್ಕೊಂಡು ಅಡುಗೆ ಮಾಡೋದಕ್ಕೂ ಕಂಫರ್ಟಬಲ್ಲೇ ಆಗಲ್ಲ, ಆಗಲೆಲ್ಲ ಮುಂದೆ ಬರ್ತಾ ಇರುತ್ತೆ. ನಾನು ಯಾವಾಗಾದರೂ ತಲೆ ಸ್ನಾನ ಮಾಡಿದಾಗ ಕೂದಲು ಬಿಟ್ಕೊಂಡ್ರೇ ಮಾಡೋದಕ್ಕಾಗಲ್ಲ. ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾತ್ರ ಆ ರೀತಿ ಕೂದಲು ಬಿಡೋದಕ್ಕೆ ಇಷ್ಟ ಆಗುತ್ತೆ. ನಾನು ನಾರ್ಮಲ್ ಮನೇಲಿದ್ದಾಗ ಕೂದಲು ಬಿಡೋದು, ಮೇಕಪ್ ಮಾಡೋದು ಸ್ವಲ್ಪ ಕಡಿಮೆನೇ. ಯಾವಾಗಾದರೂ ನೋಡಿರ್ಬೋದು, ರೇರಾಗಿ ಮಾಡಿರ್ತೀನಿ ಅಷ್ಟೇ, ಬಿಟ್ಟರೆ ನಾನು ರೆಗ್ಯುಲರಾಗಿ ಮೇಕಪ್ ಮಾಡ್ಕೊಳೋದಾಗಲಿ ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ. ನಾವು ಹೇಗಿರ್ತೀವಿ ಹಾಗೇ ಇರೋದು ಚೆನ್ನಾಗಿ ಅಲ್ವಾ? ಇನ್ನೊಬ್ರಿಗೋಸ್ಕರ ನಾವು ಯಾಕೆ ಚೇಂಜ್ ಆಗಬೇಕು? ಬೇರೆಯವ್ರು ಏನೋ ಅಂತಾರೆ ಅಂತಂದು ನಮ್ಮತನನ ನಾವು ಬಿಟ್ಕೊಡ್ಬಾರ್ದು. ನಾನು ಹೇಗೆ ತೋರಿಸ್ಬೇಕು ಅಂತ ಇದ್ದೀನಿ, ನಾನು ಮನೇಲಿ ಹೇಗಿರ್ತೀನೋ ಅಂತ ನನಗೆ ತೋರಿಸ್ಬೇಕು ಅಂತ ಇರುತ್ತೋ ಹಾಗೇ ನಾನು ತೋರಿಸೋದು. ಅದರಿಂದ ನಾನೇನು ವೀಡಿಯೋಗೋಸ್ಕರನೇ ಏನು ಚೇಂಜ್ ಮಾಡಿ ತೋರಿಸ್ಬೇಕು ಅಂತ ಏನೂ ಇಲ್ಲ ನನಗೆ. ಹಾಗೆ ಡ್ರೆಸ್ ಬಗ್ಗೆನೂ ಕೂಡ ಕೆಲವೊಬ್ಬರು ಹೇಳ್ತಾ ಇರ್ತಾರೆ ನನಗೆ, ಮತ್ತು ಹಾಕಿರೋದನ್ನೇ ಹಾಕ್ಕೊಂಬಿಟ್ಟು ಯಾರು ವೀಡಿಯೋ ಮಾಡ್ತಾರೆ, ಕೆಲವೊಬ್ಬರೆಲ್ಲ ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕ್ಕೊತಾರೆ, ಒಂದು ಸತಿ ಹಾಕ್ಕೊಂಡ್ರದನ್ನ ಇನ್ನೊಂದು ಸಲ ಹಾಕಲ್ಲ ಅನ್ನೋದಕ್ಕೆ ಅಂತ ಹೇಳ್ತಾ ಇರ್ತಾರೆ. ನಾವೇನು ಅಂಬಾನಿ ವಂಶದವರಲ್ಲ, ಹಾಕಿರೋ ಡ್ರೆಸ್ನ ಮತ್ತೆ ಹಾಕಬಾರ್ದು ಅಂತ ಏನೋ ರೂಲ್ಸು ಇಲ್ಲ. ಬೇರೆಯವ್ರು ಯಾರೋ ಮಾಡ್ತಾರೆ, ದುಡ್ಡು ವೇಸ್ಟ್ ಮಾಡ್ತಾರೆ ಅಂತ ನಾವು ಅದಕ್ಕೆಲ್ಲ ದುಡ್ಡೆಲ್ಲ ವೇಸ್ಟ್ ಮಾಡೋದಕ್ಕಾಗೋದಿಲ್ಲ. ನಾವೀಗ ಯೂಟ್ಯೂಬ್ ಮಾಡ್ತಿದ್ದೀವಿ ಅಂತಂದರೆ ನಮ್ಮನ್ನು ನೋಡಿ ಒಂದಲ್ಲ ಎರಡಲ್ಲ 100 ತಪ್ಪನ್ನು ಹುಡುಕ್ತಾರೆ, ಅಥವಾ ಒಂದಕ್ಕೆ ಇನ್ನೊಂದು ಸೇರಿಸಿ ಕೂಡ ಹೇಳ್ತಾರೆ. ಇಲ್ಲ ಅಂತಂದರೆ ನಾವೇನೋ ಮಾಡ್ತಿದ್ದೀವಿ ಅಂತಂದರೆ ಮಾಡೋದನ್ನು ಬಿಡೋ ಥರನೂ ಕೂಡ ಹೇಳ್ತಾರೆ.
ಕೆಲವೊಬ್ಬರು ಮೋಟಿವೇಟು ಮಾಡ್ತಾರೆ, ಇನ್ನು ಕೆಲವರು ಡಿಮೋಟಿವೇಟ್ ಕೂಡ ಮಾಡ್ತಾರೆ.
ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಓನ್ಲಿ ಪಾಸಿಟಿವ್ ತೊಗೋಬೇಕು, ಮುಂದೆ ಹೋಗ್ತಾ ಇರಬೇಕಷ್ಟೇ. ನಮಗೇನು ಇಷ್ಟನೋ ಅದು ನಾವು ಮಾಡ್ಕೊತ ಹೋಗಬೇಕು. ನಾವೇನು ಬೇರೆಯವ್ರಿಗೋಸ್ಕರ ಮಾಡ್ತಿಲ್ಲ, ನಮ್ಮ ಇಷ್ಟದಿಂದ ಮಾಡ್ತಾ ಇರೋದಷ್ಟೇ. ಅವ್ರು ಹಂಗಂತಾರೆ ಇವ್ರು ಹಂಗಂತಾರೆ ಅಂತ ತಲೆನೇ ಕೆಡಿಸ್ಕೋಬಾರ್ದು. ಅದಾದಮೇಲೆ ನನ್ನ ಮಗನಿಗೆ ಹಾಲು ಕೊಟ್ಟು ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡಿದೆ.
ಏನು ಹಾಕು? ಹಾಕ, ನೀನು ಹಾಕು.
ಕಸ ಗುಡಿಸಿ ನೆಲ ಒರೆಸ್ಕೊಂಡ್ಬಿಟ್ಟೆ. ಅದಾದಮೇಲೆ ಹಾಗೆ ನಮ್ಮ ಮನೆಯವ್ರು ಕೂಡ ಸ್ನಾನಕ್ಕೆ ಹೋಗಿದ್ರು, ಅವರೇ ಪೂಜೆ ಮಾಡಿ ಹೋಗ್ತೀನಿ ಅಂತಂದರು. ಸೊ ಹಾಗಾಗಿ ನೆಲ ಒರೆಸ್ತಾ ಇದ್ದೆ. ಹಾಗೆ ನನ್ನ ಮಗನಿಗೆ TV ಹಾಕ್ಕೊಟ್ಬಿಟ್ರೆ ನನ್ನ ಹತ್ರ ಬರೋದಿಲ್ಲ, ಆರಾಮಾಗಿ ಸುಮ್ಮನೆ ನೋಡ್ಕೊಂಡು ಕೂತ್ಕೊಂಡಿರ್ತಾನೆ. ಅದೊಂದು ಸ್ವಲ್ಪ ಹೊತ್ತಾದಮೇಲೆ ಬೋರ್ ಆಯಿತು ಅಂತಂದರೆ TV ಅವನೇ ಆಫ್ ಮಾಡಿ ಎದ್ದು ಬಂದುಬಿಡ್ತಾನೆ. ಎಲ್ಲ ತುಂಬಾ ಗಲೀಜು ಮಾಡಿದ್ದಾನೆ, ನೋಡ್ತಾ ಇರ್ಬೋದು, ಫುಲ್ಲು ಗಲೀಜು ಮಾಡಿದ್ದಾನೆ, ನೀರೆಲ್ಲ ಚೆಲ್ಲಿ.
ಹಾಗೆ ಕಸನೂ ಕೂಡ ಇಲ್ಲೇ ಅಪಾರ್ಟ್ಮೆಂಟಲ್ಲೇ ಇವರೇ ಬಂದುಬಿಟ್ಟು ತೊಗೊಂಡೋಗ್ತಾರೆ ಮನೆ ಮುಂದೆನೇ. ಹಾಗಾಗಿ ಎರಡು ಡಸ್ಟ್ಬಿನ್ ಅಲ್ಲೇ ಇಟ್ಬಿಟ್ರೆ ಒಣ ಕಸ ಹಸಿ ಕಸ ನಾವು ಬೇರೆ ಬೇರೆ ಮಾಡಿಡಬೇಕು, ಅವ್ರು ತೊಗೊಂಡು ಹೋಗ್ತಾರೆ. ನನ್ನ ಮಗನಿಗೆ ಡೋರ್ ತೆಗೆದ್ರೆ ಸಾಕು, ಹಂಗೆ ಹೊರಗಡೆ ಹೋಗ್ತಾನೇ ಇರೋದು. ಡೋರ್ ಲಾಕ್ ಮಾಡೋ ತನಕ ಒಳಗೆ ಬರೋದೇ ಇಲ್ಲ ಅವನು. ಎತ್ಕೊಂಬಂದು ಲಾಕ್ ಮಾಡಿಟ್ಟೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.